ಅವ್ರು ನಿಮ್ಮನ್ನ ಏನ್ ಕರೀತಾರೆ?
ಹೇಳ್ಬೇಕಾ?
ಹೇಳಿ.
ಚಿನ್ನು ಅಂತಾರೆ.
ಏನ್ ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ? ಏನೇ ಕಮ್ಮಿ ಮಾಡಿದ್ದೆ? ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಇಕ್ಕಿದ್ನಲ್ಲ ಚಿನ್ನಿ ಬಂಗಾರಿ. ಏನಮ್ಮ ಮಾಡೋದು ಚಿನ್ನಿ, ಹೋಗ್ಬಿಟ್ಟಲ್ಲ ಕಣೆ.
ಮೇಡಮ್, ನನ್ನ ಹತ್ರ ಕಾಸು ಕೊಟ್ರೇನೆ ಗಂಡ ಇರೋದು ಹೇಳ್ಬಿಡ್ತೀನಿ ನೋಡಿ. 1000 2000 ಕೊಡೋನೋಳು ಆವಾಗ್ಲೇ ಪಕ್ಕದಲ್ಲಿ ನನ್ ಪಕ್ಕದಲ್ಲಿ ಬಂದ್ ಮಲಗ್ತಾ ಇದ್ದವಳು. ಅವಳು ಹ್ಞೂ ಇಲ್ಲ ಅನ್ಬಿಡ್ಲಿ, ಕೇಳಿಸ್ಕೊಳ್ಳಿ ಅಲ್ಲಿ. ಅವಳು ಬೇಕಾದ್ರೆ ಇಲ್ಲ ಅನ್ಬಿಡ್ಲಿ, ಒಂದ್ ಸೈಡ್ ಇದು ತೆಗಿಸ್ಕೊಂಡ್ಬಿಡ್ತೀನಿ, ನಾಲ್ಗೆನೆ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ. ಪಕ್ಕದಲ್ಲಿ ಬಂದ್ ಮಲ್ಕೊಂತ ಇರ್ಲಿಲ್ಲ ಅವಳು, ದುಡ್ಡು ಕೊಟ್ರೆ ಬಂದ್ ಮಲ್ಕೊಂತ ಇದ್. ಬೇಕಾದ್ರೆ ಅವಳೇ ಕೇಳಿ, ತಪ್ಪ ರೈಟ್ ಅವಳನ್ನೇ ಕೇಳಿ. ಕಾಸು ಕೊಡೋನೋಳು, 2000 ಕೊಡು, 1000 ಕೊಡೋನೋಳು. ನಾನೇ 500 ಕೊಡ್ತೀನಿ, 1000 ಕೊಡ್ತೀನಿ ನಾನೇ ಹೇಳ್ತಾ ಇದ್ದೆ ಅವಳಿಗೆ. ನನ್ಗೆ 1000 ಕೊಡು, 2000 ಕೊಡು ಅನ್ನೋಳು. ಪಕ್ಕದಲ್ಲಂತೂ ನನ್ನ ಹತ್ರ ಮಲ್ಕೊಂತಾರಲ್ಲ, ಬಲಂತದ ಮೇಲೆ ದುಡ್ಡು ಕೊಟ್ರೆ ಮಲ್ಕ್ತಾ ಇದ್ಲು ಅವಳು. ಕೇಳಿ ಅಲ್ಲೇ.
ಮೊದಲು ಈ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಫನಿ ಕಮೆಂಟ್ಸ್ ಓದೋಣ. Let's go.
ಹೆಂಡತಿ ಬೇಕೇ ಬೇಕು ಮೇಡಮ್. ನನ್ ಲೀಲಾ ಅವಳು, ಲೀಲಾ ನನ್ ಮನ್ಸು ಪೂರ್ತಿ ಇಲ್ಲಿ ನೋಡೆ, ಇಲ್ಲಿ ಇಲ್ಲಿ ನೋಡೆ ಅಮ್ಮ ನೋಡೆ, ನನ್ ಮನ್ಸು ಪೂರ್ತಿ ನೀನೇ ಇದೆ. ಕಮ್ಮಿ ಮಾಡಿ ಲೀಲಾ.
ಎಷ್ಟು ತಿಂಗಳಿಂದ ನಾನು ಹೇಳ್ತಿದ್ದೆ, ಒಂದ್ಸತಿ ನೀನ್ ನನ್ನ ಕಳ್ಕೊಂಡ್ಬಿಟ್ರೆ ಮತ್ತೆ ನನ್ನ ಲೈಫಲ್ಲಿ ನಿನ್ ಲೈಫಲ್ಲಿ ನಾನು ಬರಲ್ಲ. ನಾನ್ ಹೇಳೋ ಗಂಟ ಕೇಳು.
ಲೀಲಾ,
ನಾನು ಎಷ್ಟ್ ಸತಿ ಹೇಳಿದೀನಿ.
ಪಕ್ಕಗಳು ಏನಾದ್ರು ಗಂಡನ ಹತ್ರ ಹೋದ್ರೆ ಮಾಡೋದ ಗ್ಯಾರಂಟಿ ಲೀಲಕ್ಕ. Krishna calling Leela darling come come. Leela Leela ಏನಿವಳ ಮಾಯಾ ಜಾಲ. ಲೈಲಾ ಮಜನು ಲೀಲಾ ಮಂಜು.
ಡೈಲಿ ನನ್ಗೆ 2-3 ಸತಿ ನೀನ್ ಮಲಗು ಅಂತಂದ್ರೆ ಯಾವ ತಾನೇ ಮಲಗ್ತಾಳೆ ಮ್ಯಾಮ್?
ನನ್ಗೆ 1000 ಕೊಡು, 2000 ಕೊಡು ಅನ್ನೋಳು. ಪಕ್ಕದಲ್ಲಂತೂ ನನ್ನ ಹತ್ರ ಮಲ್ಕೊಂತಾರಲ್ಲ, ಬಲಂತದ ಮೇಲೆ ದುಡ್ಡು ಕೊಟ್ರೆ ಮಲ್ಕ್ತಾ ಇದ್ಲು.
ಸಂಪಿಗೆ ಚೆಂಡು ರೋಜಾ ಹೂವ.
ಬ್ರೋ, ಈ ತರ ಮಾರಿದ್ರೆ ಯಾರ್ ತಗೋತಾರ ಬ್ರೋ?
huvvina banadanthe yarigu kanadanthe ಹಾಡಿದ ಸಾಲಿನಲ್ಲಿ
ಸಂಡೇ ಸಂಪಿಗೆ ಮಂಡೆಗೆ ಮಲ್ಲಿಗೆ, ಟ್ಯೂಸ್ಡೇ ಮತ್ತೆ ವೆನ್ಸ್ಡೇ ಥರ್ಸ್ಡೇ ಯೋಚನೆ ಮಾಡ್ತಾ ವೀಕೆಂಡ್ ಅಂತೆ.
ಬಂದೆ ನೀನು, ಬಂದೆ ನೀನು,
ನೀ ಬಂದ ಮೇಲೆ ಬಾಕಿ ಮಾತೇನು?
ಚಿನ್ನು ನನ್ನ ಚಿನ್ನು.
ನಿನ್ ಅಮ್ಮನ್ ಚಿನ್ನು.
ನಿನ್ ಕಾಲ್ ಮುಗಿತೀನಿ ಚಿನ್ನು, ಬಂದ್ಬಿಡು.
ಒಂದ್ ನಿಮಿಷ ಕಂಟಿನ್ಯೂಸ್ ಆಗಿ ಇಂಗ್ಲಿಷ್ ಮಾತಾಡ್ಬೇಕು.
ನಮ್ ತಾಯಣಿಗೂ 2 ಸೆಕೆಂಡು ಮಾತಾಡಕ್ ಬರಲ್ಲ.
ಈ ಟಾಸ್ಕ್ ನಿಮ್ಗೆ.
ಬರಲ್ಲ.
ಟಾಸ್ಕ್ ಫೇಲ್ ಆದ್ರೆ ಒಂದ್ ನಿಮಿಷ.
ಎಷ್ಟೊತ್ತು ಮಾತಾಡ್ಬೇಕು? ಒಂದ್ ನಿಮಿಷ ಏನ್ ಮಾತಾಡ್ಬೇಕು ನಾನು?
ಇಂಗ್ಲಿಷ್ ಅಲ್ಲಿ ಮಾತಾಡ್ಬೇಕು. ಮಾತಾಡಿ.
A B C D E.
Non ABCD ಹೇಳಿ ಅಂತ ಹೇಳಿಲ್ಲ.
ಇದು ಕನ್ನಡ ಅಲ್ಲ, ಇಂಗ್ಲಿಷ್.
ಇಂಗ್ಲಿಷ್ ಅಲ್ಲಿ ಮಾತಾಡಿ.
ಇಂಗ್ಲಿಷ್
ಮಾತಾಡಿ ಅಂತ ಹೇಳಿದ್ ನಾನು. ಆಲ್ಫಾಬೆಟಿಕ್ ಹೇಳಿ ಅಂದಿಲ್ಲ, ಮಾತಾಡಿ.
ಅಣ್ಣ, ಒಂದ್ ಪ್ಯಾಕ್ ಫ್ಲಾಗ್ ಸಿಗರೇಟ್ ಕೊಡಿ.
180 ರೂಪಾಯಪ್ಪ.
ಮಗ, ಯಾಕೋ ಟೆಕ್ನಿಕಲ್ ಇಶ್ಯೂ ಬತ್ತಾಯ್ತು ಕಣ. ನೀನ್ ಕೊಟ್ಟಿರು, ನಾನು ಕೊಡ್ತೀನಿ.
ಏ, ನನ್ನ ಹತ್ರ 500 ರೂಪಾಯಿ ನೋಟ್ ಐತೆ, ಚೇಂಜ್ ಇಲ್ಲ. ನನ್ನ ಹತ್ರ ಕೊಡೋಣ ಅಣ್ಣ, ಅದು ಅರ್ಧೋಗಿರೋ ನೋಟು ಹಿಡಿಯಲ್ಲ. ಏನಾದ್ರೂ ನಡೀತಾ ಕೊಡೋಣ. ಹೌದಾ?
ಆಯ್ತು ಬಿಡು ಮಗ.
ಮಚ್ಚ ಸುಮ್ನಿರ್ಲ ತಿನ್ನಿಂದೋನು.
ಶನಿವಾರ ಕಣ, ತಿನ್ನಲ್ಲ.
ಮಕ್ಳ ಶನಿವಾರನೇ ಸಿಗ್ತಿರೋ.
ಶನಿವಾರನ? ಅಯ್ಯೋ.
ಬೇಡ ಕಣ್ರೋ, ಕೆಣಕ್ಬೇಡಿ ನನ್ನ ಶರೀರ.
ಕಿತ್ಕೊ ಬಂದ್ ನಂದು.
ಏ ಸಿಂಹ, ಅವ್ನ್ ತಿಕ್ಕದ್ ಮಾಂಸ ನೋಡ ಎಷ್ಟೈತೆ.
ತಿನ್ನೋ.
ಇಡೀ ಬಾಡಿನೇ ಉಂಡೆ ಕೋಳಿ ತಿನ್ನಕ್ ತಿಂತೀನಿ ಕಣ.
ತಿನ್ಬಾರೋ ತಿನ್ಬಾರೋ.
ಈ ವಾರ ನಾನ್ ತಿನ್ನಲ್ಲ ಅಂತ ತಿಕ್ಕಾಗಂಚಲಿ.
ಪರವಾಗಿಲ್ಲ, ತಿನ್ನ ಬಾರೋ ಸಿಂಹ.
ಏ ಸಿಂಹಂಗ್ ತಿನ್ನಕ್ ತಾಕತ್ತಿಲ್ಲ ಕಣ್ರೋ.
ಬಾರಲ್ಲ.
ಸಿಂಹ ಮಾಮ ಆಗನ್ ಮಾಮ.
ಬಾರೋ ಸಿಂಹ.
ತಾಕತ್ತಿದ್ರೆ ನಾಳೆ ಮಾತಾಡೋ ಐತರ. ನಕ್ಕನ್ ಮಾಮ ನೀನು, ಸಿಂಹ ಅಲ್ಲ.
ಓ ಮಾಮ ಮಾಮನೇ ಅವನು.
ನಾಳೆ ಬರ್ರೋ ನಿಮಗೆ ಲೇ.
ಸಿಮ್ಮು ಸಿಮ್ಮು ಡಾರ್ಲಿಂಗ್.
ಏ ಸಿಂಹ, ಅಲ್ಲಿ ನೋಡೋ, ಮೈ ಕೈ ತುಂಬ್ಕೊಂಡ್ ಹೆಂಗವನಲ್ಲಿ ನೋಡೋ ನೋಡೋ.
ಬಾರಲ್ಲ, ತಿನ್ನು.
ಯಾಕೋ ಹೊಟ್ಟೆ ಉರಿಸ್ತಿದ್ರಲ್ಲೇ, ಹೋಗ್ರಲ್ಲೇ.
ಏನ್ ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ?
ನೀನು ಅಂದರೆ ನನಗೆ ತುಂಬ ಇಷ್ಟ.
Thank you, thank you, thank you.
ಆದರೆ ನೀನು ಇಷ್ಟ ಅಂತ ನಾನು ಹೇಳಲ್ಲ. ನಿನ್ನ ಸ್ಮೈಲ್ ಅಂದ್ರೂ ತುಂಬ ಇಷ್ಟ.
Okay okay.
ಅದಕ್ಕೆ ನೀನು ಸ್ಮೈಲ್ ಮಾಡುವಾಗ ನಾನು ಸ್ಮೈಲೇ ಮಾಡಲ್ಲ.
ನಿಂಗೆ ತಲೆ ಕೆಟ್ಟಿದೆ.
ನಿನ್ನ ಧ್ವನಿ ಅಂದ್ರೂ ನನಗೆ ತುಂಬ ಇಷ್ಟ. ಅದಕ್ಕೆ ನೀನು ಮಾತಾಡುವಾಗ ನಾನು ಮಾತಾಡಲ್ಲ.
ಏನ್ ಮಾಡೋದು ಇವಳನ್ನ?
ನಿನ್ನ ಧ್ವನಿ ಕೇಳಿಸ್ಕೊಳ್ತಾ ಇರ್ತೀನಿ. ನೀನು ಕದ್ದು ನೋಡುವಾಗ ನನಗೆ ಗೊತ್ತಾಗತ್ತೆ, ಆದರೆ ಗೊತ್ತಿಲ್ಲದೆ ಇರೋ ಹಾಗೆ ನಾಟಕ ಕೂಡ ಮಾಡ್ತೀನಿ. ಯಾಕಂದರೆ ನನಗೆ ನೀನು ಅಂದರೆ ತುಂಬ ಇಷ್ಟ.
ಇದು ಯಾವ ಥರ ಇಷ್ಟ?
ಮತ್ತೆ ಯಾಕೆ ಕೋಪ? ನಿನ್ನ ಕೋಪನೂ ಇಷ್ಟ, ಅದಕ್ಕೆ ನಿನ್ನ ಜೊತೆ ಮಾತಾಡಲ್ಲ.
ಇನ್ನು ಕೋಪ ಬರಲಿ ಅಂತ.
ಕರ್ಮ ಕಾಂಡ.
ಮತ್ ಮಾತ್ ಹೊಡೆದಾಡೋದಿತ್ತಂದ್ರ ನನಗೆ ಹೇಳ್ಬಿಡು, ನಾನು ನಿನಗ್ ಸಿಗುದೇ ಇಲ್ಲ.
ಎದ್ದಳ ನಿನ್ನಮ್ಮ.
ನಮ್ಮನ್ನ ನಾವು ಕಾಪಾಡ್ಕೊಳ್ಳೋದ್ನ ರೌಡಿಸಮ್ ಅಂತಾರೆ ಅಂದ್ರೆ ರೌಡಿಸಮ್ ಮಾಡೋಣ.
ಹತ್ ಬಾರೋ ಸೊಳೆ ಮಗನ, ರೌಡಿಸಮ್ ಮಾಡ್ತಿ ಸ್ಟೇಷನ್ದಾಗ ಇಳಿಸ್ಕೊಂಡ್ ಬಾ ನಿನ್ ರೌಡಿಸಮ್.
ಏ ಇಲ್ಲ ಸರ್, ರೌಡಿಸಮ್ ಗಿಡಿಸಮ್ ಮಾಡುದಿಲ್ಲ ಸರ್. ಸಣ್ಣ ಸಣ್ಣ ಹುಡುಗರಿಗೆ ಹೆದರ್ತೇನ್ರಿ ಸರ್, ಡೈಲಾಗ್
ಬಾಲೆ ಬಾಯ್ಲಿ ಬಾಯ್ಲಿ.
ಅಯ್ಯೋ ಇಲ್ಲ ಸರ್,
ಹತ್ತಿಲ್ ಗಾಡಿ
ಅದ್ರಲ್ಲೂ ಇಷ್ಟ ಅಂತ ಅಂದ್ರೆ ಎಸ್ ಸರ್ ಜೊತೆ ಸೈಡ್ ರೋಲ್ ಆದ್ರೂ ಪರವಾಗಿಲ್ಲ, ಒಟ್ನಲ್ಲಿ ಎಸ್ ಸರ್ ಜೊತೆ ಆಕ್ಟ್ ಮಾಡ್ಬೇಕಂತ ಇಷ್ಟ.
ಸರಿ ಬಿಡಮ್ಮ.
ನಿಮಗೆ ಮುಸ್ಲಿಮು ಪಾಕಿಸ್ತಾನ ಬಿಟ್ಟು ಬೇರೆ ಏನಾದ್ರು ಗೊತ್ತಿದ್ರೆ ಹೇಳಿ ನನಗೆ.
ಇದೆ ಸರ್ ಅಭಿವೃದ್ಧಿ ಯಾಕೆ ಗೊತ್ತಿಲ್ಲ?
ಏನು ಇಲ್ಲ.
ಈಗ ಫಸ್ಟ್ ಆಫ್ ಆಲ್ ನಾನೊಬ್ಬ ಪತ್ರಕರ್ತ.
ನೀವು ಪತ್ರಕರ್ತ ಅಲ್ಲ.
ನಾನು ಓದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ.
ನೀವು ಓದಿ ಅರ್ಧ ಓದಿರ್ತೀರಿ.
ಇಲ್ಲ ಸರ್, ಫುಲ್ ಓದಿದ್ದೀನಿ.
ಸರ್ ಏನು ಯಾವ್ದಾರ ಆಡಾಕಿ ಸರ್. ಬೋಳಿ ಮಗನೇ,
ಸ್ಟೇಷನಲ್ಲಿ ಹಾಕ್ತೀನಿ ಕುಣಿವೆ ನಡಿ.
ಕೊಡ್ತೀನಿ ಲಲಿತನ್ ಕೈ ಕೊಡ್ತೀನಿ, ಲಲಿತಾ ಅವ್ರ ಕೈಲಿ ಕೊಡ್ತೀನಿ.
ಲಲಿತರಲ್ಲ, ನಿಮ್ ಹೆಂಗಸ್ರ ಕೈ ಕೊಡು.
ಹಲೋ ಹಲೋ ಹೇಳು ಚಿನ್ನು, ಹೇಳು ಚಿನ್ನು.
ಹಲೋ, ನಿಮ್ಮ ಅವ್ವ ಚಿನ್ನು ಚಿನ್ನು ಕಳ್ಳಿ ಕಳ್ಳಿ ಚಿನ್ನು, ಒಡವೆ ಚಿನ್ನು, ನೀವು ಅಣ್ತಮ್ಮದ್ರಿಗೆ ಮೋಸ ಮಾಡಿ ಚಿನ್ನು, ನಿಮ್ಮ ಅವ್ವ ಕೆಲ್ಸ ಚಿನ್ನು, ಯಾಕ ನಿಮ್ಮ ಅವತ್ತು ಎಲ್ಲಿದ್ದೆ ಹೇಳು ಅಡ್ರೆಸ್ ಕರೆಕ್ಟಾಗಿ.
ಚಿನ್ನು ಬರ್ತೀಯಾ?
ಎಲ್ಲಿದ್ದೆ ಹೇಳು?
ನಾವಿಬ್ರು ಎಲ್ಲಾನ ಸೇರ್ಕೊಂಡು ಓಡೋಗ ಮದ್ವೆ ಆಗಿ ಎಲ್ಲಾನ ಒಂತ ವೀರನ್ ಜೀವನ ಮಾಡ್ಕೊಂಡು
ಎಲ್ಲಾನ ಒಡೆಗ್ ಮದ್ವೆ ಆಗಾನ?
ಮಗು ಎಲ್ಲ ಬಿಟ್ ಬಂದಿದ್ದೀನಿ ಮನೇಲೇನೆ.
ಲೇ, ಯಾವ್ದನ ರೈಲ್ಗೋ ಬಸ್ಗೋ ಸಿಕ್ಕಿ ಹೊರಗೋಗಲ್ಲ ಚಿನ್ನಾಲ್ ಮುಂಡೆ.
ನನ್ಗೆ ಏನ್ ಗೊತ್ತಾ, ಒಂದೇ ಒಂದ್ ಆಸೆ, ನೀವು ನೋಡಕ್ ಅಷ್ಟ್ ದಪ್ಪ ಇದ್ದೀರಲ್ಲ, ನಿಮ್ ಸಾಮಾನ್ಯ ಎಷ್ಟ್ ದಪ್ಪ ಇದೆ ಅಂತ ನೋಡ್ಬೇಕು.
<laughs>